ಅದರಲ್ಲಿ ಗುಡ್ಡನಾಯಕ ಒಬ್ಬ. ಅವ್ರನ್ನ ನಿನ್ನೆ ನಾನು ಅವರು ಎಲ್ಲ ಹೋಗಿದ್ದಾರೆ ಅಂತಂದಾಗ ನಾನು ಸಿ ಎಲ್ ಹಾಕಿ ಬಂದಿದ್ದೆ. ಈ ದಿನ ಮತ್ತೆ ಹತ್ತು ಹತ್ತಕ್ಕೆ ಆ ಶಾಲೆಗೆ ಹೋದಾಗ ಅಲ್ಲಿ ಶಿಕ್ಷಕರು ಮಕ್ಕಳನ್ನೆಲ್ಲ ಹೊರಗೆ ಬಿಟ್ಟು ಶಾ ಕಚೇರಿಯಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಾಯಿದ್ರು. ಆಗ ನೀವು ಮಕ್ಕಳನ್ನ ಹೊರಗೆ ಬಿಟ್ಟು ನೀವು ಯಾವ ಯಾಕೆ ಚರ್ಚೆ ಮಾಡ್ತಾ ಇದ್ದೀರಿ, ಮಕ್ಕಳ ಜೊತೆಗಿರ್ಬೇಕಲ್ಲ ಪ್ರೇಯರಲ್ಲಿ ಅಂತೇಳಿ ನಾನು ಕೇಳಿದಾಗ ಗುಡ್ಡನಾಯಕ ಅನ್ನೋ ಒಬ್ಬ ಶಿಕ್ಷಕ ಏಕವಚನದಲ್ಲಿ ಅವಿಧೇಯತೆಯಿಂದ ಅನ್ವಾಂಟೆಡ್ ವರ್ಡ್ಗಳನ್ನೆಲ್ಲ ಬಳಸಿ, ಮತ್ತು ಪಾಠ ಟಿಪ್ಪಣಿ ಬರ್ದಿಲ್ಲ, ವಾರ್ಷಿಕ ಪಾಠ ಯೋಜನೆ ಯಾಕೆ ಬರ್ದಿಲ್ಲ ಅಂತಂದರೆ ನಾನು ಬರ್ದಿಲ್ಲ, ನೀವೇನು ಮಾಡ್ಕೊಳ್ತೀರಿ ಮಾಡ್ಕೊಳ್ರಿ ಅನ್ನೋ ರೀತಿ ಅನ್ನೋರು ಒಂದು ತಾತ್ಸಾರದ ಬೇಜವಾಬ್ದಾರಿ ವರ್ತನೆಯನ್ನು ತೋರ್ಪಡಿಸಿದ್ದಾರೆ, ದುರ್ವರ್ತನೆ ವರ್ತನೆ ಮಾಡಿದ್ದಾರೆ. ಶಾಲಾವಧಿಯಲ್ಲಿ ಮೊಬೈಲ್ ಬಳಕೆ ಮಾಡಬಾರ್ದು ಅನ್ನೋ ನಿಯಮ ಇದ್ರೂ ಸಹ ಮೊಬೈಲ್ನಿಂದ ಜನರನ್ನ, ಅವ್ರ ಊರಿನ ಜನರನ್ನ, ಕಗ್ಗಲಗಟ್ಟಿ ತಾಂಡದ ಜನರನ್ನ ಕರೆಸಿ ನನ್ನ ಮೇಲೆ ಆ ಜನಗಳನ್ನ ಎತ್ಕಟ್ಟಿ ಅವ್ರ ಹತ್ರ ಗಲಾಟೆ ಮಾಡೋ ರೀತಿಯಲ್ಲಿ ಅವರು ಜನಗಳನ್ನ ಪ್ರವೋಕ್ ಮಾಡಿದ್ದಾರೆ. ಶಿಕ್ಷಕನಿಗೆ ತರವಾದಂಥ ವರ್ತನೆ ಮಾಡಿದ್ದಾರೆ. ಮತ್ತು ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿದ್ದಾರೆ. ನೀನು ಇಲ್ಲಿಂದ ಹೋಗೋ ಜೀವ ಸಹಿತ ಹೋಗ್ತೀಯೇನು, ನಿನ್ನಂಥ ಎಷ್ಟು ಜನ ಬೀವುಗಳನ್ನ ನಾನು ನೋಡಿಲ್ಲ, ಆ ರೀತಿಯೆಲ್ಲ ಪದಗಳನ್ನ ಬಳಸಿದ್ದಾರೆ. ಮತ್ತು ಕಲಿಕೆ ಏನು ಮಾಡಿಲ್ಲ. ಐದನೇ ತರಗತಿ ಮಕ್ಕಳಿಗೆ ಸಾವಿರದ ಅರವತ್ತು ಬರೀಲಿಕ್ಕೆ ಬರಲಿಲ್ಲ. ನಾಲ್ಕನೇ ತರಗತಿ ಮಕ್ಕಳಿಗೆ ಮಧ್ಯಾಹ್ನ, ಸಾಯಂಕಾಲ ಇಂಥ ಪದ ಸರಳ ಪದಗಳನ್ನು ಬರೀ ಬರೀಲಿಕ್ಕೆ ಬರಲಿಲ್ಲ. ಸರಳ ವ್ಯವಕಲನವನ್ನು ಮಾಡ್ಲಿಕ್ಕೆ ಮಕ್ಕಳಿಗೆ ಬರಲಿಲ್ಲ. ಇವೆಲ್ಲದ್ರ ಬಗ್ಗೆ ವಿಚಾರಿಸಿದಾಗ ನಮ್ಮ ಮಕ್ಕಳು ಹೊಡಿಬಾರ್ದು ಅಂತ ಹೇಳ್ತೀರಿ, ಹಂಗೆ ಮಾಡಬೇಡ್ರಿ ಅಂತ ಹೇಳ್ತೀರಿ, ಮತ್ತೆ ಹೆಂಗೆ ಕಲಿಸ್ಬೇಕು, ಗಲಾಟೆ ಮಾಡ್ತಾರೆ ಊರು ಜನ, ನಾವು ಇಷ್ಟೇ ಕಲ್ಸೋಕ್ಕಾಗೋದು ಅಂತೇಳಿ ಬೇಜವಾಬ್ದಾರಿತವಾಗಿ ಅವರು ಬಿಹೇವ್ ಮಾಡಿದ್ದಾರೆ. ಮತ್ತು ಪಾಠ ಟಿಪ್ಪಣಿ, ವಾರ್ಷಿಕ ಪಾಠ ಯೋಜನೆ ಬರ್ದಿಲ್ಲ ನಾನು, ನೀವೇನು ಆ್ಯಕ್ಷನ್ ತಗೊಂಡು ತಗೊಳ್ರಿ, ನೀವೇನು ಮಾಡ್ಕೊಳಕ್ಕಾಗಲ್ಲ.
ಕ್ರಮ ಏನು?
ಅದಕ್ಕೆ ನಾನು ಅವ್ರನ್ನ ಇವೆಲ್ಲ ನಾಗರಿಕ ಸೇವಾ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತಾರರ ಅನ್ವಯ ಅವ್ರಿಗೆ ನಮ್ಮ ನನಗೆ ಪ್ರದತ್ತವಾಗಿರುವಂಥ ಅಧಿಕಾರವನ್ನು ನಾನು ಬಳಸಿ ಅವ್ರನ್ನ ಕೂಡಿ ಈ ತಕ್ಷಣದಿಂದಲೇ ಜಾರಿ ಬರುತ್ತೆ ಅವ್ರನ್ನ ಅಮಾನತುಗೊಳಿಸಿದ್ದೀನಿ, ವಿಚಾರಣೆ ಕಾಯ್ದಿರಿಸಿ ಅಮಾನತುಗೊಳಿಸಿದ್ದೀನಿ. ಈ ಪ್ರೋಸೆಸ್ ಎಲ್ಲ ಆಗಿದೆ, ಈಗಾಗಲೇ ಅವರಿಗೆ ಜಾರಿಗೊಳಿಸೋಕ್ಕೆ ಸಹ ಈ ವ್ಯವಸ್ಥೆ ಮಾಡಿದ್ದೀವಿ sir. Thank you sir.